ತಿಳಿಸ್ಕೊಡ್ತಾರೆ. ನಮ್ಮ ಬಿರಾದರ್ ಚಂದ್ರಶೇಖರ್ ಬಿರಾದರ್ ತಜ್ಞರಿದ್ದಾರೆ. ಅವರೆಲ್ಲ ಅನುಭವಗಳು ಹಂಚ್ಕೊಳ್ಳಾಕ ನಿಮ್ಮ ಹತ್ರ ಬಂದಾರ. ಅದಕ್ಕೆ ರೈತಾಪಿ ಬಂಧುಗಳೇ, ಮುಂದಿನ ದಿನಮಾನದಲ್ಲಿ ಆದರೂ ಕೂಡ ತಾವುಗಳು ಆದಷ್ಟು ಮನೆಗೆ ಒಂದು ಎರಡು ಜವಾರಿ ಆಕಳ ಸಾಕ್ತೀರಿ ಸಾಕ್ತೀರಿ ಅಂತ ನಾವು ಭಾವಿಸಿದ್ದೇವೆ. ಬಹುಶಃ ಬರುವ ದಾರ ನೋಡಿದ್ವಿ, ಇದ್ದು ಆಕಳ. ಜೊತೆ ಜೊತೆಗೆ ಇವೇ ನೀವು ಟ್ರ್ಯಾಕ್ಟರ್ಗಳು, ಯಂತ್ರೋಪಕರಣಗಳು ನಮ್ಮ ಭೂತಾಯಿಗೆ ಒಂದಿಷ್ಟು ಏನದಾವ ಅಂತ ಕೇಳಿದ್ರೆ ಮಾರಕ ಅದಾವ ಹೊರತು ಪೂರಕಗಳಲ್ಲವು. ಎತ್ತುಗಳು ಏನದಾವ ಅಂತ ಕೇಳಿದರೆ ಯಾವಾಗಲೂ ವಜಾ ಇರುವುದಿಲ್ಲ. ಭೂಮಿಯಾಗಿರ್ತಕ್ಕಂಥ ಕೀಟ ಸಾಯುವುದಿಲ್ಲ, ಅದಕ್ಕೆ ಟ್ರ್ಯಾಕ್ಟರ್ಕ ಸಾಯ್ತಾವ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಎತ್ತುಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸಾಕ್ರಿ, ಗೋವುಗಳನ್ನು ಸಾಕ್ರಿ, ಚೆನ್ನಾಗಿ ಹಾಲು, ತುಪ್ಪ, ಹೈನ ಸೇವನೆ ಮಾಡ್ರಿ, ಮಕ್ಕಳಿಗೂ ಕೊಡ್ರಿ ಅಂತ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಎರಡು ಮಾತು ಹೇಳಿ, ತಾವುಗಳೆಲ್ಲ ಸಾವಯವ ಕೃಷಿಯಲ್ಲಿ ಒಂದಿಷ್ಟು ಸಮಯವನ್ನು ಕೊಟ್ಟು ನಮ್ಮ ದೇಶವನ್ನ, ನಮ್ಮ ಜನವನ್ನ, ನಮ್ಮ ರೈತಾಪಿ ಕುಟುಂಬವನ್ನ ನೀವೆಲ್ಲ ಸಾಕಿ ಸಲ್ಲಿಸ್ತೀರಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಹರಿ ಓಂ ತತ್ಸತ್.